ನಾವು ಇಳಿಯೋದು ಇಲ್ಲೇ ದೇಶನ್ಯಾಗ ಹುಟ್ಟಿವಿ, ಇಲ್ಲೇ ಸಾಯೋದು, ಇಲ್ಲೇ ಮಣ್ಣಾಗೋದು. ಬಿಜಾಪುರ ಶಾಸಕರು ಅಂತ ಏನು ನಿಮಗೆ ಇನ್ಫಾರ್ಮೇಷನ್ ಇದ್ದರೆ ನೀವು ಪೊಲೀಸ್ಗೆ ಮೊದಲು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ನಿಮ್ಮದು ಡ್ಯೂಟಿ. ಒಂದು ಆರು ದಿವಸ ಹಿಂದೆ ಕನಕ ಪೀಠನ್ಯಾಗ ಫಂಕ್ಷನ್ ಆಗಿದೆ, ಅದರಾಗ ಅವರು ಭಾಗವಹಿಸಿದ್ದಾರೆ. ಈ ಸುಳ್ಳು ಆಪಾದನೆ ಹಚ್ಚಿ ಒಂಥರ ನಮ್ಮ ಕರ್ನಾಟಕ ರಾಜ್ಯನಾಗ ಶಾಂತಿ ಇದೆ, ಶಾಂತಿ ಇದು ಭಂಗ ಮಾಡಬಾರ್ರಿ. ಬರೀ ಫೋಟೋ ಹಾಕಿ ಹೂವು ಹೂವು ಮಾಡೋದು ಚಲೋ ಅನ್ಸಂಗಿಲ್ಲ ಅಂತ ನಿಮ್ಮ ಕಡೆ ಏನು ಡಾಕ್ಯುಮೆಂಟ್ಸ್ ಇದ್ರೆ ಮೊದಲು ಅವರು ಸಬ್ಮಿಟ್ ಮಾಡಲಿ, ಅವರು ಕಂಪ್ಲೀಟ್ ಮಾಡಬೇಕು. ತನ್ವೀರ್ ಹಾಶ್ಮಿ ಮೇಲೆ ಅವರು ಆಪಾದನೆ ಮಾಡಾಕಿದಂದ್ರೆ ಅವರು ತನ್ವೀರ್ ಪಿರಾ ಹುಟ್ಟಿದ್ದು ಬಿಜಾಪುರ್ನ್ಯಾಗ, ಅವ್ರ ಮನೇನಿದೆ, ಫ್ಯಾಮಿಲಿ ಇದೆ, ಅಣ್ಣ ತಮ್ಮರು ಇದ್ದಾರೆ, ತಂದೆ ತಾಯಿಯವರು ಇದ್ದಾರೆ. ಅಲ್ಲಿ ಅವರು ಎಜುಕೇಷನ್ ಇನ್ಸ್ಟಿಟ್ಯೂಟ್ ನಡ್ಸಾಕತ್ತಾರೆ, ಹಾಂ ಅಲ್ಲೇ ಸಾಮಾಜಿಕ ಕೆಲಸ ಮಾಡ್ತಾರೆ, ಪಬ್ಲಿಕ್ ಸೇವೆ ಮಾಡ್ತಾರೆ ಅಂತ. ಅವ್ರು ಬರೀ ಮೌಲ್ವಿ ಇಲ್ಲ, ಅವರು ಸೂಫೀಸ್ ಇದ್ದಾರೆ. ಆ ಸೂಫಿ ಫ್ಯಾಮಿಲಿಯಾಗ ಹಾಶಮ್ ಪೀರ್ ದಸ್ತಗೀರ್ ಅವ್ರ ಮೊಮ್ಮಕ್ಕಳು ಅವರು. ಇಲ್ಲಿ ನಿ ಈ ಮೂವತ್ತನೇ ನವಂಬರ್ಗೆ ಇಲ್ಲಿ ಕಾಗನಲ ಪೀಠದ ಒಂದು ಕಾರ್ಯಕ್ರಮ ಇತ್ತು, ಕನಕದಾಸ್ ಜಯಂತಿ. ಆ ಜಯಂತಿನಾಗ ಅಲ್ಲೇ ಭಾಗವಹಿಸಿದರು ಅವರು, ಮುಖ್ಯ ಅತಿಥಿಯಾಗಿ ಅಲ್ಲೇ ಪಾಲ್ಗೊಂಡಿದ್ದರು. ಮತ್ತು ಅನೇಕ ಸೂಫಿ ವರ್ಲ್ಡ್ ಕಾನ್ಫರೆನ್ಸ್ ಹದಿನೇಳನೇ ತಾರೀಕು ಮಾರ್ಚ್ ಎರಡು ಸಾವಿರ ಹದಿನಾರನಾಗ ಅವ್ರ ಸೂಫಿ ವರ್ಲ್ಡ್ ಕಾನ್ಫರೆನ್ಸ್ ಏನು ಆರ್ಗನೈಸೇಷನ್ ಟೀಮ್ ಇತ್ತು, ಆ ಟೀಮ್ದ ಒನ್ ಆಫ್ the member ಆ ಸೂಫಿ ವರ್ಲ್ಡ್ ಕಾನ್ಫರೆನ್ಸ್ನ್ಯಾಗ ಜನಾಬ್ ತನ್ವೀರ್ ಹಾಶ್ಮಿ ಸಾಹೇಬರು ಆ ಕಾನ್ಫರೆನ್ಸ್ನ್ಯಾಗ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ಶ್ರೀಮಾನ್ ಮಾನ್ಯ ಶ್ರೀಮಾನ್ ನರೇಂದ್ರ ಮೋದಿಜಿ ಅವರು ಆ ಕಾನ್ಫರೆನ್ಸ್ನ್ಯಾಗ ಭಾಗವಹಿಸಿ ಮಾತಾಡಿದರು. ಅಂಥ ಕಾನ್ಫರೆನ್ಸಸ್ನ್ಯಾಗ ಅವರು ದೊಡ್ಡ ದೊಡ್ಡದ ಇಡೀ ನಮ್ಮ ದೇಶದ ಕಾನ್ಫರೆನ್ಸಸ್ನಾಗ, ಫಂಕ್ಷನ್ಸ್ನ್ಯಾಗ, ಸರ್ವಧರ್ಮ ಸಮ್ಮೇಳನನಾಗ, ಪೀಸ್ ಮೀಟಿಂಗ್ನಾಗ ಶಾಂತಿ ಸಲುವಾಗಿ ತನ್ವೀರ್ ಹಾಶ್ಮಿ ಅವರು ಕೆಲಸ ಮಾಡ್ತಾರೆ. ತಾವು ಅಲ್ಲೇ ಲೋಕಲ್ ಶಾಸಕರು, ಬಿಜಾಪುರ ಶಾಸಕರು ಅಂತ ಏನು ನಿಮಗೆ ಇನ್ಫಾರ್ಮೇಷನ್ ಇದ್ದರೆ ನೀವು ಪೊಲೀಸ್ಗೆ ಮೊದಲು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ನಿಮ್ಮದು ಡ್ಯೂಟಿ. ನಿಮ್ಮ ಡ್ಯೂಟಿ ಬಿಟ್ಟು ನಾವು ಇಲ್ಲೇ ಮುಸ್ಲಿಂ ಸಮಾವೇಶ ಮಾಡೋ ಟೈಮ್ನಾಗ ಆದಮೇಲೆ ನೀವು ಆಪಾದನೆ ಮಾಡಾಕತ್ತೀರಿ. ಇದಕ್ಕೆ ಮುಂಚೆ ಎಸ್ ಅವರು ಸಮಾವೇಶನಾಗ ಪಾ ಭಾಗವಹಿಸಿದ್ದಾರೆ. ಸರ್ವಧರ್ಮನೇ ಇರಲಿ, ಪದಯಾತ್ರಾ ಇರಲಿ, ಏನು ಒಳ್ಳೆ ಕೆಲಸ ಇರಲಿ, ಆಮೇಲೆ ಕೊರೋನಾ ಆಗಿರಲಿ, ಅಲ್ಲಿ ಭಾಳ ಸೇವೆ ಮಾಡ್ಯಾರ ಬಿಜಾಪುರ್ನ್ಯಾಗ. ನಾವು ಮತ್ತು ನಮ್ಮ ಏರಿಯಾನಾಗ ನಾವು ಸೇವೆ ಮಾಡೀವಿ, ಮಠದ ಸ್ವಾಮಿಯವರು ಮಾಡ್ಯಾರ. ಎಲ್ಲರೂ ಸ ಏನು ಧರ್ಮ ಜಾತಿ ಭೇದ ಭಾವ ನೋಡಿಲ್ಲ, ಕೊರೋನಾ ಪೀರಿಯಡ್ನ್ಯಾಗ ಸೇವೆ ಮಾಡೋರು ಅಂಥವ್ರಿಗೆ ನೀವು ಇದು ಆಪಾದನೆ ಮಾಡಾಕತ್ತೀರಿ ಅಂತ ನಿಮ್ಮ ಕಡೆ ಏನು ಪ್ರೂಫ್ ಇದ್ರಂದ್ರೆ ನಾವು ಮಾನ್ಯ ಶ್ರೀಮಾನ್ ಯತ್ನಾಳ್ ಸಾಹೇಬ್ರಿಗೆ ಹೇಳೋದು ಅಷ್ಟೇ, ನೀವು ಅದು ಲೋಕಲ್ ಶಾಸಕರು, ನಿಮ್ಮದು ಫಸ್ಟ್ ಡ್ಯೂಟಿ ಇದೆ ಅಂತ ಏನು ನಿಮಗೆ ಸ್ ಡಾಕ್ಯುಮೆಂಟ್ ಇದ್ದರೆ ನೀವು ಮೊದಲು ಕಂಪ್ಲೇಂಟ್ ಮಾಡಿ, ನಮ್ಮ ಮೇಲೆ ಆಗಬಾರ್ದು. ಯಾಕಂದ್ರೆ ಮೊನ್ನೆ ಒಂದು ಆರು ದಿವಸ ಹಿಂದೆ ಕನಕ ಪೀಠನ್ಯಾಗ ಫಂಕ್ಷನ್ ಆಗಿದೆ, ಅದರಾಗ ಅವರು ಭಾಗವಹಿಸಿದ್ದಾರೆ. ಇಷ್ಟ ಹೇಳೋದು ನಾನು. ಈ ಸುಳ್ಳು ಆಪಾದನೆ ಹಚ್ಚಿ ಒಂಥರ ನಮ್ಮ ಕರ್ನಾಟಕ ರಾಜ್ಯನಾಗ ಶಾಂತಿ ಇದೆ, ಶಾಂತಿ ಇದು ಭಂಗ ಮಾಡಬಾರ್ರಿ. ಚಲೋ ನಾವು ಒಳ್ಳೆ ಅಣ್ಣ ತಮ್ಮ ಆಗಿ ಎಲ್ಲರೂ ಹಿಂದೂ, ಮುಸಲ್ಮಾನ್, ಸಿಖ್, ಇಸಾಯಿ, ದಲಿತ್ ಎಲ್ಲ ರೀತಿಯಿಂದ ನಮ್ಮ ಇಡೀ ರಾಜ್ಯನಾಗ ನಾವು ಇರೋನು ದೇಶ ಬಗ್ಗೆ ವಿಚಾರ ಒಂದು ಆರು ದಿವಸ ಹಿಂದೆ ಕನಕ ಪೀಠನ್ಯಾಗ ಆಗಿದೆ ಫಂಕ್ಷನ್. ಆವಾಗ ಏನು ಧ್ವನಿ ಇದಿಲ್ಲ. ಇದು ಸುಳ್ಳು ಒಂಥರ ಅದ. ನಮ್ಮ ಸ್ಟೇಟ್ನ್ಯಾಗ ಒಂದು ಚಲೋ ವಾತಾವರಣ ಇದೆ, ಅದು ವಾತಾವರಣ ಭಂಗ ಮಾಡಬಾರ್ದು ಅಂತ ಹೇಳೋದು. ಇನ್ಫಾರ್ಮೇಷನ್ ಇರ್ತೈತಿ ಅಂತ ಯತ್ನಾಳ್ ಸಾಹೇಬ್ರಿಗೆ ಏನು ಫೋಟೋ ಸಿಗ್ತೈತಿ ಅದು ಎಲ್ಲ ಅವ್ರಿಗೆ ಸಿಗ್ಬೋದು, ಸಿಕ್ಕಿರ್ಬೋದಲ್ಲ. ಇರೋ ಇನ್ಫಾರ್ಮೇಷನ್ ಬರೀ ಫೋಟೋ ಹಾಕಿ ಹೂವು ಹೂವು ಮಾಡೋದು ಚಲೋ ಅನ್ಸಂಗಿಲ್ಲ. ಅಂತ ನಿಮ್ಮ ಕಡೆ ಏನು ಡಾಕ್ಯುಮೆಂಟ್ಸ್ ಇದ್ರೆ ಮೊದಲು ಅವರು ಸಬ್ಮಿಟ್ ಮಾಡಲಿ, ಅವರು ಕಂಪ್ಲೀಟ್ ಮಾಡಬೇಕು. ಒಂದು ನಾಗರಿಕಾಗಿ ನಮ್ಮದು ಎಷ್ಟು ಡ್ಯೂಟಿ ಇದೆ ಅದರಲ್ಲಿಂದ ಜಾಸ್ತಿ ಹೆಚ್ಚಿಗೆ ಒಂದು ಶಾಸಕದು ಮೊದಲು ಅವರು ಸಿಟಿಸನ್ ಆಫ್ ಇಂಡಿಯಾ, ಸೆಕೆಂಡ್ ಅವ್ರ ಶಾಸಕರು, ಆ ಭಾಗದ ಶಾಸಕರು, ಅವ್ರದ್ದು ಡ್ಯೂಟಿ ಫಸ್ಟ್ ಇದೆ. ಅವ್ರು ಏನಿದೆ ಅದು ಕರ್ಮ ಅವ್ರ ಮೇಲೆ ತೆಗೀಲಿ, ಇಲ್ಲಾಂದ್ರೆ ನಿಮ್ಮ ಮೇಲೆ ಏನು ಕರ್ಮ ತಗೋಬೇಕು ಅವರು ತನ್ವೀರ್ ಹಾಶ್ಮಿ ವಿಚಾರ ಮಾಡಲಿ. ಹೌದು, ಸುಳ್ಳು ಆರೋಪ, ಸುಳ್ಳು ಆರೋಪ. ಹಂಗಿದ್ರೆ ನಾ ಅಷ್ಟೇ ಕರಿತಿಲ್ಲ, ನಾವು ಒಬ್ಬನೇ ಏನು ಕರೆದಿಲ್ಲ ಅವ್ರಿಗೆ, ಇಡೀ ರಾಜ್ಯನಾಗ ಮಂದಿ ಕರೀತಾರೆ, ಇಡೀ ದೇಶನಾಗ ಕರೀತಾರೆ. ನಾವು ಒಂದು ಕರೆದಿದ ಮೇಲೆ ನಮ್ಮ ಮೇಲೆ ಇಷ್ಟು ಒಂದು ಥರ ಒಂದು ಡಿಸ್ಟರ್ಬೆನ್ಸ್ ಮಾಡೋದು ಚಲೋ ಅನ್ಸಂಗಿಲ್ಲ.
ಅಲ್ಲ, ಈಗ ನೀವು
ಯತ್ನಾಳ್ ಹೇಳಾಕ್ತಾರೆ ಅವರು ನೋಡ್ರಿ, ಅವ್ರದ್ದು ವೈಯಕ್ತಿಕ ಪ್ರ ಅದು ಸ ಇದು ನಮ್ದು ಏನಿದೆ, ನಾವು ಸರ್ವಧರ್ಮ ಸಮ್ಮೇಳನ ಮಾಡಿದ್ವಿ ಇಪ್ಪತ್ನಾಲ್ಕು ತಾರೀಕಿಗೆ, ಆವಾಗ ಯಾರೂ ಏನು ಹೇಳಿಲ್ಲ. ನವಂಬರ್ ಟ್ವೆಂಟಿ ಫೋರ್ತ್ಗೆ ಮಾಡೀವಿ. ಯಾವಾಗೂ ನಮ್ಮ ತಂದೆಯವರು ಶಾಂತಿ ಸಲುವಾಗಿ ಇಲ್ಲಿ ಪಿ ಅದು ಸಲುವಾಗಿ ಅವರು ಕೆಲಸ ಮಾಡ್ತಿದ್ರು. ಅದರಾದ ಮೇಲೆ ಅವರು ಹದಿನಾಲ್ಕು ವರ್ಷ ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷದಿಂದ ನಾ ಕೆಲಸ ಸೇವೆ ಮಾಡಾಕತ್ತೀನಿ. ನಾ ಅಂಥ ಮಂದಿಗೆ ಯಾಕೆ ಸ್ಟೇಜ್ ಮೇಲೆ ಕರಿಬೇಕು? ನೀವು ಹುಷಾರು ಮಾಡಬೇಕು. ತಾವು ಪ್ರೇಸ್ ಅವರು, ನೀವು ಅವ್ರಿಗೆ ಪ್ರಶ್ನೆ ಮಾಡಿ, ಯತ್ನಾಳ್ ಸಾಹೇಬ್ರಿಗೆ ಪ್ರಶ್ನೆ ಮಾಡಿ. ಭಾಳ ಡೈನಾಮಿಕ್ ಎಮ್ ಎಲ್ ಎ ಇದ್ದಾರೆ ಬಿಜಾಪುರದ, ಅವ್ರಿಗೆ ಕೇಳಿ ಸಾಹೇಬ್ರಿಗೆ ಯಾರಿದ್ದಾರೆ ಅವ್ರ ಹೆಸರು ಕೇಳಿ ಸರ್. ಕೇ ಕೇಳಿ ಅದು ಇದು ಮಾತಾಡಬೇಕು. ನಾವು ಹೆಂಗೆ ನೀವು ಪ್ರಶ್ನೆ ಮಾಡಿದ್ದು ನಾವು ಏನು ಉತ್ತರ ಹೇಳಬೇಕು ನನಗೆ ತಿಳಿಯಂಗಿಲ್ಲ. ಹಾಂ, ಬೇಕಿದ್ರೆ ನಾವು ಡೀಟೇಲ್ ರೈಟಿಂಗ್ನಾಗ ಕೊಟ್ಟಿವಿ, ಮತ್ತೇನು ನಾವು ಜಾಸ್ತಿ ಅದು ಇದು ಕೊಡೋಕ್ಕಾಗಂಗಿಲ್ಲ. ಕೇಳಿದ ಪ್ರಶ್ನೆಗೆ ಅಷ್ಟೇ ಇಲ್ಲ, ಇಲ್ಲಿ I S I lin link ಯಾರಿದ್ದಾರೆ ಅವ್ರ ಮೇಲೆ ಎಲ್ಲರ ಮೇಲೆ ಇನ್ಕ್ವೈರಿ ಆಗಬೇಕು. ನಮ್ಮ ಸ್ಟೇಜ್ ಮೇಲೆ ಇದೆ ಒಬ್ಬನ ಮನುಷ್ಯ ಇದ್ದಂಗೆ ಎರಡು ಮನುಷ್ಯ ಇಲ್ಲ, ಯಾರೇ ಇದ್ರೆ ಇಪ್ಪತ್ತೈದು ಮನುಷ್ಯನಾಗ ಇಪ್ಪತ್ತೈದು ಮನುಷ್ಯ ಇದ್ರೆ ಇನ್ಕ್ವೈರಿ ಮಾಡಲಿ. ನಮ್ಮ
ಮಾಡ್ಲಿ, ಬೇಕು ಬೇಕಾದ್ರೆ ವಿಚಾರಣೆಗೆ ರೆಡಿ.
ವಿಚಾರಣೆಗೆ ಹೆಂಗ್ರಿ? ನಾವು ಇಳಿಯೋದು ಇಲ್ಲೇ ದೇಶನಾಗ ಹುಟ್ಟಿವಿ, ಇಲ್ಲೇ ಸಾಯೋದು, ಇಲ್ಲೇ ಮಣ್ಣಾಗೋದು. ನಾವು ಮತ್ತೇನು ಬೇರೆ ಕಡೆ ಹೋಗೋಂಗಿಲ್ಲ, ಏನಿಲ್ಲ. ಹಾಂ, ನಾವು ಇಲ್ಲೇ ಹುಟ್ಟಿವಿ, ಬೈ ಬರ್ತ್ ನಾವು ಇಂಡಿಯನ್ ಬೈ ಸಿಟಿಸನ್ ಇದ್ವಿ. ನಾವು ಈ ದೇಶ ಬಗ್ಗೆ ಯಾಕೆ ಇದು ಇಂಥ ಆ್ಯಕ್ಟಿವಿಟೀಸ್ ಮಾಡೋರಿಗೆ ನಿಯರ್ ತೊಗೊಳಂಗಿಲ್ಲ. ಹ್ಞೂ ಅಂತ ಏನಿದ್ರೆ ಡಿಪಾರ್ಟ್ಮೆಂಟ್ ಇದೆ, ಎಲ್ಲ ಇದೆ, ಇಂಟೆಲಿಜೆನ್ಸ್ ಇದೆ. ಅವ್ರು ಹೇಳಕತ್ತಿದಂದ್ರೆ ಅವ್ರಿಗೆ ಡೆಫಿನೆಟ್ಲಿ ನನಗೆ ಗೊತ್ತಿದೆ, ಸಾಹೇಬ್ರಿಗೆ ಗೊತ್ತಿರ್ಬೋದು. ಅಷ್ಟು ಕಾನ್ಫಿಡೆನ್ಸ್ಲಿಂದ ಅವ್ರು ಹೇಳಕತ್ತಿದ್ರೆ ಅವ್ರಿಗೆ ಗೊತ್ತಿರ್ಬೋದು.
ಅವರೇ ಹೆಸರು ಹೇಳಿ ಅಂತೀರಿ, ಯತ್ನಾಳ್ ಅವರೇ ಹೆಸರು ಹೇಳಿ.
ಯಾ ಅವರು ಹೆಂಗೆ ನಾ ಹೆಂಗೆ ಹೇಳಿ ಸರ್, ತಾವು ಹೇಳಿ.
ಹಾಂ,
ಹ್ಞೂ ಇಷ್ಟೇ ಇನ್ಕ್ವೈರಿ ಆಗಿ ಅದು ಫಂಕ್ಷನ್ಸ್ ಆಗ್ತೈತಿ. ನಮಗೆ ಅದು ಫಂಕ್ಷನ್ ಮಾಡ್ಬೇಕಂದ್ರೆ ಇಷ್ಟು ತೊಂದರೆ ಆಗ್ತೈತಿ. ಯಾಕಂದ್ರೆ ಅವ್ರದ್ದು ಸೆಕ್ಯೂರಿಟಿ ಬಗ್ಗೆ ಏನು ಇದು ಇದೆ, ಬೇಕಿದ್ರು ನಾವು ಬೇರೆ ಒಂದು ದಾರಿ ಮಾಡೋಕೆ ಬೇರೆಯವರು ಹೊಲಾಗೆ ರಿಕ್ವೆಸ್ಟ್ ಮಾಡಿ ಅಲ್ಲೇ ದಾರಿ ಮಾಡಿಸಿ ಸೇಫ್ಟಿ ಸಲುವಾಗಿ ಎಲ್ಲ ಮಾಡ್ತಾರೆ ಅವರು ಡಿಪಾರ್ಟ್ಮೆಂಟ್ ಅವರು, ಇಂಟೆಲಿಜೆನ್ಸ್ ಇರ್ತೈತಿ. ಅಂಥ ಸೆಕ್ಯೂರಿಟಿ ಫಂಕ್ಷನ್ಸ್ನ್ಯಾಗ ಎಂಥ ಅದು ಇದು ಆಗಂಗಿಲ್ಲ. ಆದ್ರೆ ನಾವು ಏನು ಸ್ಟೇಜ್ ಮೇಲೆ ಕರ್ಕೊಂಡು ಹೋಗೀವಿ, ಎಲ್ಲಾರ್ದು ಡೀಟೇಲ್ ಹೆಸರು, ನಿಮಗೆ ಬೇಕಾದ ಅಡ್ರೆಸ್ಸು ಏನು ಬೇಕದು ಎಲ್ಲ ಡೀಟೇಲ್ ಕೊಡ್ಬೋದು. ನಾ ಯಾಕಂದ್ರೆ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದಂದ್ರೆ ನಿಮಗೆ ಪ್ರೆಸ್ ಮೀಡಿಯಾಗೆ ಕೊಡೋದು ಏನೋ ಅದು ದೊಡ್ಡ ಸಮಸ್ಯೆ ಏನಿಲ್ಲ.
ಓಕೆ.
ಯತ್ನಾಳ್ ಏನು ಬೇಕು ನಾ ಹೇಳಿನಿಲ್ಲ, ಇಂಥ ಡೈನಾಮಿಕ್ ಎಮ್ ಎಲ್ ಎ ನಾನು ನೋಡಿಲ್ಲ, ಇಷ್ಟು ಓಪನ್ ಆಗಿ ಅವ್ರು ಮಾತಾಡ್ತಾರೆ. ಅಂಥ ಎಮ್ ಎಲ್ ಎಗೆ ನಾ ಏನು ಹೇಳೋದಂದ್ರೆ ಅವ್ರು ಸತ್ ಏನಿದೆ ಹೊರಗೆ ಬರಬೇಕು. ಈ ದರ್ಗಾದು ನಮ್ದು ಏನಿದೆ ಅಂದರೆ ಈ ದರ್ಗಾ ಭಾಷಾ ಪಿರಾ ಅಂತ ಹೆಸರು ಹೆಂಗಿದೆ ಅಂದ್ರೆ ಈ ಏರಿಯಾಗ ಈ ಹನ್ನೊಂದು ವರ್ಷ ಮುಂಚೆ ಎಲ್ಲರೂ ನೋಡ್ಯಾರ, ನಡ್ಕೊಂಡು ಹೋಗೋರು ಸ್ವಾಮಿಯಾರು, ಏನು ಪ್ರಾಪರ್ಟಿ ಮಾಡಿಲ್ಲ, ಏನು ಮಾಡಿಲ್ಲ, ತಮ್ಮ ಪ್ರಾಪರ್ಟಿ ಬಿಟ್ಟು ತಿಮ್ಮನಗಟ್ಟಿನಾಗ ಇಪ್ಪತ್ತೊಂದು ಎಕರೆ ಅಲ್ಲಿ ದರ್ಗಾ ಬಿಟ್ಟು ಇಲ್ಲಿ ಬಂದಾರೆ. ಆಮೇಲೆ ತುಮಕೂರು ಹತ್ತಿರ ನಮ್ಮ ಕೇಸರ್ಮಡುವಿನ ದರ್ಗಾ ಇದೆ, ಅಲ್ಲಿ ಮಹಾರಾಜ ಮೈಸೂರವರು ಏಳ್ನೂರ ಇಪ್ಪತ್ತು ಎಕರೆ ಲ್ಯಾಂಡ್ ಕೊಟ್ಟಿದ್ದು ದರ್ಗಾಗೆ. ಅಂಥ ಲ್ಯಾಂಡ್ ಬಿಟ್ಟು ಎಲ್ಲ ಧಾರ್ಮಿಕ ಕೆಲಸ ಮತ್ತು ಮನುಷ್ಯರದು ಕೆಲಸ ಮಾಡಬೇಕಂತ ಇಲ್ಲಿ ಹುಬ್ಬಳ್ಳಿ ತನಕ, ತುಮಕೂರು ಕೇಸರ್ಮಡುವಿಂದ ಇಲ್ಲಿ ತನಕ ಬಂದಾರೆ. ಅಂಥ ಫ್ಯಾಮಿಲಿಯವರು ಅಂಥ ಕೆಟ್ಟ ಕೆಲಸ ಮಾಡೋರು ಯಾರೂ ಇರೋಂಗಿಲ್ಲ. ಬೇಕಿದ್ದರೆ ನೀವು ಎಲ್ಲ ಪಿ ಎಸ್ ಮೀಡಿಯಾಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯತ್ನಾಳ್ ಸಾಹೇಬ್ಗೆ ನೀವು ಪ್ರಶ್ನೆ ಮಾಡಿ ಕೇಳಿ ಸಾಹೇಬ್ರಿಗೆ ಅವರು ಉತ್ತರ ಹೇಳೋದು ಭಾಳ ಚಲೋ.